ದೇವಸ್ಥಾನವನ್ನು ಹೊರತುಪಡಿಸಿ ಎಲ್ಲಿಯೂ ಕೂಡ ದೇವಸ್ಥಾನದ ನಾಮಫಲಕವೇ ಅಳವಡಿಸದ, ಕುಂದಾಪುರ ತಾಲೂಕಿನವರಿಗೆ ಹೆಚ್ಚಿನ ರೀತಿಯಲ್ಲಿ ಮಾಹಿತಿ ಇಲ್ಲದ ಶಕ್ತಿಶಾಲಿ ನಾಗದೈವ ಕಾರ್ಣಿಕ ನೆಲೆಯೊಂದು ಬಳ್ಕೂರು ಗ್ರಾಮದ ಕಂದಾವರ ಭಾಗದ ಉಳ್ಳೂರು ಸ್ವಾಮಿ ಕಾರ್ತಿಕೇಯ ಸುಬ್ರಹ್ಮಣ್ಯ ದೇವಸ್ಥಾನ 1200 ವರ್ಷಗಳಿಂದ ಒಂದಲ್ಲ ಒಂದು ರೀತಿಯಲ್ಲಿ ಜನರ ಸಂಕಷ್ಟವನ್ನು ನೆರವೇರಿಸುತ್ತಾ ಶಕ್ತಿಶಾಲಿ ನೆಲೆಯಾಗಿ ಮೂಡಿ ನಿಂತಿದೆ. ವೀಕ್ಷಕರೇ ನಮಸ್ಕಾರ, Karaavali Kathegalu YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ದೇವಸ್ಥಾನದ ಒಳಗೆ ಕಾಲಿಡುತ್ತಿದ್ದಂತೆ ಸಪ್ತಶಿರವನ್ನು ಹೊಂದಿದಂಥ ನಾಗಬಿಂಬದ ಧ್ವಜಸ್ತಂಭವೊಂದು ಕಣ್ಣಿಗೆ ಬಿತ್ತು. ಅಷ್ಟ ದಿಕ್ಕುಗಳಲ್ಲಿ ಕಂಡರೂ ಅದ್ಭುತವಾಗಿ ಕಂಗೊಳಿಸುತ್ತಿರುವ ಗುಡಿ ಗೋಪುರಗಳು, ಗರ್ಭಗುಡಿಯೊಳಗೆ ಅಲಂಕಾರ ವಿಜೃಂಭಿತನಾಗಿ ಕಂಗೊಳಿಸುತ್ತಿರುವ ಸುಬ್ರಹ್ಮಣ್ಯ ಸ್ವಾಮಿ, ಅವನ ಅಕ್ಕಪಕ್ಕ ನೆಲೆಯಾದ ವಿಘ್ನೇಶ್ವರ, 1000 ನಾಗಬಿಂಬವನ್ನು ಪ್ರತಿಷ್ಠಾಪಿಸಿ ಹೂ ಮತ್ತು ಹಣ್ಣುಗಳಿಂದ ಅಲಂಕೃತಗೊಳಿಸಿ ನಿತ್ಯವೂ ಮಾಡುವಂತಹ ಹೋಮ ಹವನಗಳು ನೋಡುವುದಕ್ಕೆ ಎರಡು ಕಣ್ಣು ಸಾಲದು. ಇಲ್ಲಿನ ಆಡಳಿತ ಮಂಡಳಿಯವರಿಗೆ, ಅರ್ಚಕರಿಗೆ ಎಷ್ಟೇ ಕೇಳಿಕೊಂಡರೂ ಸಹ ದೇವಸ್ಥಾನದ ಒಂದಿಂಚು ಮಾಹಿತಿಯನ್ನು ಹೇಳುವಲ್ಲಿ ತಯಾರಿರಲಿಲ್ಲ. ಕಾರಣ ಇಷ್ಟೇ, ಬಹಳ ಶ್ರದ್ಧೆ, ಶಿಸ್ತು, ನಿಯಮಬದ್ಧವಾಗಿ ಸಾಗುತ್ತಿದ್ದ ಈ ದೇವಸ್ಥಾನಕ್ಕೆ ಟೂರಿಸಂ, ಪ್ರವಾಸಿಗರ ತೊಂದರೆ ಬರಬಾರದೆಂದು. ಸ್ವಲ್ಪ ಹೊತ್ತು ಮಾತನಾಡಿದ ಆಡಳಿತ ಮಂಡಳಿಯವರು ಇಂದಿಗೂ ಈ ದೇವಸ್ಥಾನದ ವಿಡಿಯೋ ಅಥವಾ ಮಾಹಿತಿ ಯಾವುದೇ ಯೂಟ್ಯೂಬ್ನಲ್ಲಿ ಇಲ್ಲ ಎನ್ನುವಂಥ ವ್ಯಾಖ್ಯಾನವನ್ನು ನುಡಿದರು. ಆಶ್ಚರ್ಯವೆಂಬಂತೆ ಉಳ್ಳೂರು ಕಂದಾವರದ ಈ ನಾಗಶಿಲೆ ಮದುವೆ ವಿಚಾರಕ್ಕೆ ತುಂಬಾನೇ ಪ್ರಸಿದ್ಧಿ ಎನ್ನುವಂಥದ್ದು ಸುಳ್ಳಲ್ಲ. ಹಕ್ಕ ಬುಕ್ಕರ ಕಾಲದಲ್ಲಿ ಬಸ್ರೂರು ರಾಜಮನೆತವರು ಪ್ರತಿಷ್ಠಾಪಿಸಿದಂತಹ ಈ ದೇವಸ್ಥಾನದಲ್ಲಿ ಮದುವೆಯ ವಿಚಾರಕ್ಕೆ ಸಂಬಂಧಿಸಿದಂತೆ ಅಡೆತಡೆಗಳು ಉಂಟಾದಾಗ ಉಳ್ಳೂರಿನ ನಾಗನಿಗೆ ತಂಪೆರೆಯುವ ಕಾರ್ಯ ಪ್ರತೀತಿಯಾಗಿ ಮೂಡಿಬಂದಿದೆ. ಇಂದಿಯೂ ಕೂಡ ಇಲ್ಲಿ ಪ್ರತಿನಿತ್ಯ ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ, ಸರ್ಪ ಸಂಸ್ಕಾರ, ಬಿಂಬ ಪ್ರತಿಷ್ಠೆ ಹೀಗೆ ಹಲವೊಂದಿಷ್ಟು ಮೋಕ್ಷದಾಯಕ ಸೇವೆಗಳು ನೆರವೇರುತ್ತೆ. ಯಾವ ದೇವರು ಕೂಡ ಒಲಿದಾನು, ಆದರೆ ನಾಗದೇವರು ಒಲಿಯುವುದು ತುಂಬಾ ನಿಧಾನ ಮತ್ತು ಆತನ ಪ್ರೇರಣೆ ದೊರಕುವುದು ತುಂಬಾ ಕಷ್ಟ ಎನ್ನುವಂಥ ಮಾತಿದೆ. ತಾವೊಮ್ಮೆ ಭೇಟಿ ನೀಡಿ ಉಳ್ಳೂರಿನ ಕಂದಾವರದ ನಾಗನಲ್ಲಿ ತಮ್ಮ ಮದುವೆ ವಿಚಾರದ ಬಗ್ಗೆ ಮತ್ತು ಇನ್ನಿತರ ವಿಚಾರದ ಬಗ್ಗೆ ಶಿರಸಾ ನಮಾಮಿ ಅಂದರೆ ತಲೆಬಾಗಿ ಬೇಡಿ ಬನ್ನಿ. ಆ ಉಳ್ಳೂರಿನ ಕಂದಾವರದ ನಾಗದೇವರು ತಮ್ಮ ಕಾರ್ಯವನ್ನ ಸಿದ್ಧಿಸದೇ ಇರದು. ಇವತ್ತು ನಾನು ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವಾಗ ಬೆಂಗಳೂರಿನ ಮೂಲದವರ ತುಲಾಭಾರ ಸೇವೆ ನೆರವೇರುತ್ತಿತ್ತು. ಹಾಗೆ ಒಂದಿಬ್ಬರನ್ನ ಮಾತನಾಡಿಸುವಂಥ ಪ್ರಯತ್ನ ಮಾಡಿದೆ. ಉಳ್ಳೂರಿನ ಕಂದಾವರದ ನಾಗಬಿಂಬದ ಶಕ್ತಿಯನ್ನು ಕೂಡ ಅರಿತೆ. 20 ವರ್ಷಗಳ ಹಿಂದೆ ಮಕ್ಕಳಿಲ್ಲದಿದ್ದಾಗ ನಾಗನಲ್ಲಿ ಓಡಿ ಬಂದು ತಮ್ಮ ಬಂಜೆತನವನ್ನು ನಿವಾರಿಸಿದರೆ ಹುಟ್ಟುವ ಮಕ್ಕಳಿಗೆ ನಿಮ್ಮದೇ ಹೆಸರಿಡುತ್ತೇವೆ, ಹಾಗೆ ನಿಮ್ಮಲ್ಲಿ ಸೇವೆಗೈಯುತ್ತೇವೆ ಎಂದು ಕೇಳಿಕೊಂಡಾಗ ಮಕ್ಕಳ ಪ್ರಸಾದವನ್ನಿತ್ತ ಸುಬ್ರಹ್ಮಣ್ಯ ಸ್ವಾಮಿ ದ್ವಿಪುತ್ರಿಯನ್ನು ನೀಡಿದ್ದಾನಂತೆ. ಭರತ ಭೂಮಿಯ ಪರಶುರಾಮ ಸೃಷ್ಟಿಯ ಈ ಪಡುಗಡಲ ತೀರದಲ್ಲಿ ವಿಸ್ಮಯ ಆಶ್ಚರ್ಯವೆಂಬಂತೆ ಒಂದಷ್ಟು ಸಂಗತಿಗಳು ನಡೆಯುವುದು ಸುಳ್ಳಲ್ಲ. ದೈವ ದೇವರುಗಳ ನೆಲೆಬೀಡಾದಂಥ ನಮ್ಮೂರಿನ ಮತ್ತಷ್ಟು ವಿಚಾರಧಾರೆಗಳನ್ನು ನಿಮ್ಮ ಮುಂದೆ ಹೊತ್ತು ತರುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. Karaavali Kathegalu YouTube ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ನಮಸ್ಕಾರ.